ಚುನಾವಣೆ ಬಿಟ್ಟರೆ ಬೇರೆ ಟೈಮಲ್ಲಿ ಕರ್ನಾಟಕ ನೆನಪಾಗಲ್ವಾ? ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಏರ್ತಾ ಇದೆ. ಸಾಂಸ್ಕೃತಿಕ ನಗರಿ ಹಾಗೂ ಸಿಎಂ ತವರಿನಲ್ಲಿ ಪ್ರಧಾನಿ ಮೋದಿ ಭರ್ಜರಿ ಪ್ರಚಾರವನ್ನು ನಡೆಸಿ ತೆರಳಿದ ಬೆನ್ನಲ್ಲೇ ಕಾಂಗ್ರೆಸ್ ಅಬ್ಬರದ ಪ್ರಚಾರವನ್ನು ನಡೆಸಿದೆ. ತಮ್ಮ ಅಭ್ಯರ್ಥಿ ಎಂ ಲಕ್ಷ್ಮಣ್ ಪರ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಮತಯಾಚನೆ ಮಾಡಿದ್ದಾರೆ. ಮೈಸೂರಿನ ಎನ್ಆರ್ ಕ್ಷೇತ್ರದಲ್ಲಿ ಸಭೆ ನಡೆಸಿದ್ದಾರೆ. ಎಂ ಲಕ್ಷ್ಮಣ್ ಗೆಲ್ಲಿಸುವಂತೆ ಪಣ ತೊಟ್ಟಿರುವ ಸಿಎಂ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಯಾವ ಮುಖ ಹೊತ್ಕೊಂಡು ರಾಜ್ಯಕ್ಕೆ ಬಂದ್ರಿ ಮೋದಿ ಅವರೇ? ಇಷ್ಟೊಂದು ಸುಳ್ಳು ಹೇಳೋಕೆ ಬಂದ್ರ ಇಲ್ಲಿಗೆ? ನಿಮ್ಮ ರೀತಿ ಸುಳ್ಳು ಹೇಳಿ ಜನರ ಹಾದಿ ತಪ್ಪಿಸಲ್ಲ. ಹೇಳಿದ್ದು ಮಾಡದಿದ್ರೆ ನಾನು ರಾಜಕಾರಣದಲ್ಲಿ ಇರಲ್ಲ. ನಮ್ಮ ರಾಜ್ಯದ ಜನ ಬರಗಾಲದಲ್ಲಿ ಬೆಂದಿದ್ದಾರೆ, ನಮ್ಮ ರೈತರು ಕಷ್ಟದಲ್ಲಿದ್ದಾರೆ, ನಮ್ಮ ಪಾಲಿನ ಹಣ ಕೊಡಿ ಅಂತ ಕೇಳಿಕೊಂಡಿದ್ದೆವು. ನಾನೇ ಬಂದು ನಿಮ್ಮನ್ನ ಮತ್ತು ಅಮಿತ್ ಶಾ ಇಬ್ಬರನ್ನ ಕೂಡ ಭೇಟಿ ಮಾಡಿ ಮನವಿಯನ್ನ ಕೊಟ್ಟಿದ್ದೆನಲ್ಲ. ಇವತ್ತಿನವರೆಗೂ ಒಂದೇ ಒಂದು ರೂಪಾಯಿಯನ್ನ ರಾಜ್ಯಕ್ಕೆ ನೀವು ಕೊಟ್ಟಿದ್ದೀರಾ? ಯಾವ ಮುಖ ಹೊತ್ಕೊಂಡು ರಾಜ್ಯಕ್ಕೆ ಬಂದು ಮತವನ್ನು ಕೇಳ್ತಾ ಇದ್ದೀರಿ? ಚುನಾವಣೆ ಟೈಮಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ಕರ್ನಾಟಕ ನಿಮಗೆ ನೆನಪಾಗಲ್ವಾ? ಪ್ರವಾಹ ಬಂದಾಗಲೂ ಕೂಡ ಬರಲಿಲ್ಲ, ಬರಗಾಲ ಬಂದಾಗಲೂ ಕೂಡ ನೀವು ಬರಲಿಲ್ಲ. ಇನ್ನು ಚುನಾವಣೆ ಬಾಂಡ್ಗಳ ಮೂಲಕ ಸಂಗ್ರಹಿಸಿ 7,600 ಕೋಟಿಗೆ ನೀವು ತೆರಿಗೆ ಕಟ್ಟಿಲ್ಲ. ಇದು ಕ್ರೈಮ್ ಅಲ್ವೇ? ಈ ಕ್ರೈಮ್ನ ಹೊಣೆ ಹೊರುವವರು ಯಾರು? ಉತ್ತರ ಕೊಡಿ ಮೋದಿಯವರೇ ಅಂತ ಪ್ರಧಾನಿ ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ಗುಡುಗಿದ್ರು. ಇನ್ನು ಪೆಟ್ರೋಲ್ ಬೆಲೆ ಕಡಿಮೆ ಆಗಿದೆಯಾ? ಗ್ಯಾಸ್ ಬೆಲೆ ಕಡಿಮೆ ಆಗಿದೆಯಾ? ಗೊಬ್ಬರದ ಬೆಲೆ ಕಡಿಮೆ ಆಗಿದೆಯಾ? ಎಲ್ಲವೂ ಕೂಡ ಬೆಲೆ ಜಾಸ್ತಿ ಆಗಿದೆ. ಉದ್ಯೋಗ ಸೃಷ್ಟಿಯಂತೂ ಕೇಳಲೇಬೇಡಿ. ರೈತರ ಆದಾಯ ದುಪ್ಪಟ್ಟು ಮಾಡಿದ್ರ? ವಿದೇಶದಿಂದ ಕಪ್ಪು ಹಣ ತಂದ್ರ? ಮತ್ತೆ ಎಲ್ಲಿದೆ ನಿಮ್ಮ ಅಚ್ಚೆ ದಿನ್? ಬನ್ನಿ ಸ್ವಾಮಿ ತೋರಿಸಿ ಅಂತ ವ್ಯಂಗ್ಯವಾಡಿದರು.
ಒಂದೇ ವೇದಿಕೆ ಬರ್ರಿ, ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ಯಾಕಂದ್ರೆ ಅವರು ಒಂದು ಸುಳ್ಳು ಹೇಳಿದ್ರು. ಏನಪ್ಪ ಸುಳ್ಳು ಅಂತಂದ್ರೆ, ಬರಗಾಲಕ್ಕೆಲ್ಲ ದುಡ್ಡು ಕೇಳ್ತಾ ಇರೋದು ಕರ್ನಾಟಕ ಸರ್ಕಾರ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡ್ತಾ ಕೇಳ್ತಾ ಇದ್ದಾರೆ. ನಾನು ಹೇಳ್ತೀನಿ, ಅಮ್ಮ ನಿರ್ಮಲಾ ಸೀತಾರಾಮನ್, ನಮಗೆ ಒಂದು ಪೈಸೆನೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಬೇಡಿ, ಆದ್ರೆ ಬರಗಾಲಕ್ಕೆ ತಾಯಿ ಕೊಡಮ್ಮ ಅಂತ ಹೇಳಿ ಕೇಳಬೇಕಾಗ್ತದೆ ಅವರಿಗೆ. ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಒಂದು ರೂಪಾಯಿ ಕೇಳಿಲ್ಲ, ಕೇಳೋದೂ ಇಲ್ಲ. ಆದ್ರೆ ನ್ಯಾಯಯುತವಾಗಿ ಬರಗಾಲ ಪ್ರದೇಶಗಳಿಗೆ ಕೊಡಬೇಕಾದಂತಹ ಹಣವನ್ನ ಕೊಡಿ, ಅದಕ್ಕೆ ನಮಗೆ ಹಕ್ಕಿದೆ ಕೇಳಲಿಕ್ಕೆ ಅಂತಕ್ಕಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನರೇಂದ್ರ ಮೋದಿಜಿ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ನಡೀತಾ ಇದ್ದಾವೆ. ಈಗ ಬಿಜೆಪಿಯವರು 3 ವರ್ಷ 10 ತಿಂಗಳು ಸರ್ಕಾರದಲ್ಲಿದ್ದರು. ಈ 3 ವರ್ಷ 10 ತಿಂಗಳಲ್ಲಿ ಮೈಸೂರು ನಗರಕ್ಕೆ ಏನಾದರೂ ಒಂದು ರೂಪಾಯಿ ಕೆಲಸ ಮಾಡಿದಾರ?
ಯಡಿಯೂರಪ್ಪ ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಇವರು ಯಾರಾದ್ರೂ ಕೂಡ 1 ರೂಪಾಯಿ ಕೆಲಸ. ಇವತ್ತು ಜಯದೇವ ಹಾಸ್ಪಿಟಲ್ ಮಾಡಿದವರು ನಾವು, ಮಾರಣೀಸ್ ಕಾಲೇಜ್ ಹಾಸ್ಟೆಲ್ ಕಾಲೇಜ್ ಕಟ್ಟಿದವರು ನಾವು, ಹಾಸ್ಟೆಲ್ ಮಾಡಿದವರು ನಾವು, ಡಿಸ್ಟಿಕ್ ಹಾಸ್ಪಿಟಲ್ ಮಾಡಿದವರು ನಾವು, DC office ಮಾಡಿದವರು ನಾವು, ಟ್ರಾಮಾ ಸೆಂಟರ್ ಮಾಡಿದವರು ನಾವು. ಮಾಣೀಸ್ ಕಾಲೇಜ್ ಮಾಡಿದವರು ನಾವು. ನೀವೇನ್ ಮಾಡಿದಿರಿ ಅಂತ ಸಾಕ್ಷಿ ಗುಡ್ಡೆ ತೋರಿಸಿ ನೋಡೋಣ. ಒಂದು ನರಸಿಂಹರಾಜ ಕ್ಷೇತ್ರ ಇರ್ಬೋದು, ಕೃಷ್ಣರಾಜ ಕ್ಷೇತ್ರ ಇರ್ಬೋದು, ಚಾಮುಂಡೇಶ್ವರಿ ಕ್ಷೇತ್ರ ಇರ್ಬೋದು, ಚಾಮರಾಜ ಕ್ಷೇತ್ರ ಇರ್ಬೋದು, ಯಾವ ಕ್ಷೇತ್ರಕ್ಕೂ ಕೂಡ 3 ವರ್ಷ 10 ತಿಂಗಳಾಗಿದ್ದಂತ ನರೇಂದ್ರ ಮೋದಿಜಿ 1 ರೂಪಾಯಿ ಕೆಲಸ ಮಾಡಿಲ್ಲ. ನಿಮಗೆ ಗೊತ್ತಿಲ್ಲ. ನೀವು ಕೇಳಿ ಲೋಕಲ್ ಬಿಜೆಪಿ ಅವರಿಗೆ, ಏನಾದ್ರು ಕೆಲಸ ಮಾಡಿದ್ದೀರಾ ಅಂತೇಳಿ. ಇವತ್ತು ಏನಾದ್ರೂ 40% ಕಮಿಷನ್ ಸರ್ಕಾರ ಅಂತ ಕರೆದಿದ್ರೆ ಅದು ನಾನ್ ಕರೆದಲ್ಲ, ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವರು ಇದನ್ನ 40% ಕಮಿಷನ್ ಸರ್ಕಾರ ಅಂತೇಳಿ ಇಂದಿನ ಬಿಜೆಪಿ ಸರ್ಕಾರವನ್ನ ಹೇಳಿದರು. ಅದನ್ನ ನಾವಲ್ಲ, ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವರು.